ನಮಸ್ಕಾರ. 2026ರ T20 ವಿಶ್ವಕಪ್ಗೆ ಟೀಂ ಇಂಡಿಯಾದ ಹೊಸ ಜೆರ್ಸಿಯ ಅನಾವರಣ. ಹೊಸ ಜೆರ್ಸಿಲಿರುವ ವಿಶೇಷತೆಗಳೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ದಕ್ಷಿಣ ಆಫ್ರಿಕಾ ವಿರುದ್ಧ ನಡೆಯುತ್ತಿರುವ ಏಕದಿನ ಸರಣಿಯ ನಡುವೆ ಬಿಸಿಸಿಐ ಎರಡು ಪ್ರಮುಖ ಘೋಷಣೆಗಳನ್ನ ಮಾಡಿದೆ. ಮೊದಲನೆಯದು, ಏಕದಿನ ಸರಣಿಯ ಬಳಿಕ ನಡೆಯಲಿರುವ 5 ಪಂದ್ಯಗಳ T20 ಸರಣಿಗೆ 15 ಸದಸ್ಯರ ಟೀಂ ಇಂಡಿಯಾವನ್ನ ಪ್ರಕಟಿಸಲಾಗಿದೆ. ಇದರ ಜೊತೆಗೆ 2026ರಲ್ಲಿ ನಡೆಯಲಿರುವ T20 ವಿಶ್ವಕಪ್ಗೆ ಭಾರತದ ಟೀಂ ಇಂಡಿಯಾದ ನೂತನ ಜೆರ್ಸಿಯನ್ನ ಸಹ ಇದೀಗ ಅನಾವರಣಗೊಳಿಸಲಾಗಿದೆ. Rohit Sharma ಮತ್ತು Tilak Varma ಹಾಗೂ ಬಿಸಿಸಿಐನ ಕಾರ್ಯದರ್ಶಿ ದೇವಜಿತ್ ಸೈಕಿಯಾ ಜೆರ್ಸಿ ಬಿಡುಗಡೆಯ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. 2026ರ ಫೆಬ್ರವರಿ 7ರಿಂದ ಮಾರ್ಚ್ 8ರವರೆಗೂ ಭಾರತ ಮತ್ತು ಶ್ರೀಲಂಕಾದ 8 ಸ್ಥಳಗಳಲ್ಲಿ ನಡೆಯಲಿರುವ 10ನೇ ಆವೃತ್ತಿಯ T20 ವಿಶ್ವಕಪ್ಗೆ ಈಗಿನಿಂದಲೇ ಬಿಸಿಸಿಐ ತನ್ನ ಭರದ ಸಿದ್ಧತೆಗಳನ್ನು ಆರಂಭಿಸಿಕೊಂಡಿದೆ. ಇನ್ನು ಹೊಸ ಜೆರ್ಸಿಯ ವಿಶೇಷತೆಗಳೇನು ಅಂತ ನೋಡ್ತಾ ಬರುವುದಾದರೆ, ಟೀಂ ಇಂಡಿಯಾದ ಈ ನೂತನ T20 ಜೆರ್ಸಿಯು ಹಲವಾರು ಲಂಬ ಪಟ್ಟಿಗಳನ್ನು ಹೊಂದಿರುವ ಗಾಢ ನೀಲಿ ಬಣ್ಣಗಳಿಂದ ಕೂಡಿದೆ. ಹಾಗೆ ಎರಡು ತೋಳುಗಳ ಬದಿಯಲ್ಲಿಯೂ ಕಿತ್ತಳೆ ಬಣ್ಣವು ಜೆರ್ಸಿಯ ಮೆರುಗನ್ನ ಮತ್ತಷ್ಟು ಹೆಚ್ಚಿಸಲಿದೆ. ತಂಡದ ಜೆರ್ಸಿಯ ಕಾಲರ್ ಅನ್ನ ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣಗಳನ್ನ ಒಳಗೊಂಡಿರುವ ಭಾರತೀಯ ರಾಷ್ಟ್ರೀಯ ತಂಡದ ರಾಷ್ಟ್ರೀಯ ಧ್ವಜದ ಬಣ್ಣಗಳಿಂದ ಅಲಂಕರಿಸಲಾಗಿದೆ. ಜೆರ್ಸಿಯ ಮುಂಭಾಗವು ಅಡಿಡಾಸ್ ಪ್ರಾಯೋಜಕತ್ವದ ಅಪೋಲೋ ಟೈರ್ಸ್ ಮತ್ತು ಬಿಸಿಸಿಐನ ಲೋಗೋಗಳನ್ನ ಒಳಗೊಂಡಿದೆ. ಅದರ ಮೇಲೆ ಇಂಡಿಯಾ ಎಂದು ಗಾಢ ಕಿತ್ತಳೆಯ ಬಣ್ಣದಲ್ಲಿ ಬರೆಯಲಾಗಿದೆ. ಒಟ್ಟಾರೆಯಾಗಿ ಜೆರ್ಸಿ ತುಂಬಾ ಸ್ಟೈಲಿಶ್ ಮತ್ತು ಸ್ಪೋರ್ಟಿವ್ ಆಗಿ ಕಾಣಿಸಿಕೊಳ್ಳುತ್ತಿದೆ ಸ್ನೇಹಿತರೆ. ಇನ್ನು T20 ವಿಶ್ವಕಪ್ 2026 ಫೆಬ್ರವರಿ 7ರಂದು ಆರಂಭವಾಗಲಿದೆ. ಭಾರತ ಮತ್ತು ಶ್ರೀಲಂಕಾ ದೇಶಗಳು ಜಂಟಿಯಾಗಿ ಈ ಮಹತ್ವದ ಟೂರ್ನಿಗೆ ಆತಿಥ್ಯ ವಹಿಸಲಿವೆ. ಭಾರತದಲ್ಲಿ ಒಟ್ಟು 5 ಸ್ಥಳಗಳಲ್ಲಿ ಪಂದ್ಯಗಳನ್ನು ಆಯೋಜಿಸಿದರೆ, ಶ್ರೀಲಂಕಾದ 3 ಸ್ಥಳಗಳು ಜಾಗತಿಕ ಪಂದ್ಯಾವಳಿಗಳಿಗೆ ಆಯೋಜನೆಯನ್ನ ಹೂಡಲಿವೆ. ಮುಂಬೈ, ಡೆಲ್ಲಿ, ಚೆನ್ನೈ, ಕಲ್ಕತ್ತಾ, ಅಹಮದಾಬಾದ್ ಭಾರತದಲ್ಲಿ ಪಂದ್ಯಗಳು ಜರುಗಲಿವೆ. ಕೊಲಂಬೋದ ಆರ್ ಪ್ರೇಮದಾಸ್ ಹಾಗೂ ಸ್ಪೋರ್ಟ್ಸ್ ಕ್ಲಬ್ಗಳಲ್ಲಿ ಪಂದ್ಯಗಳು ನಡೆಯಲಿದೆ ಮತ್ತು ಕ್ಯಾಂಡಿಯ ಪೆಲ್ಲಿಕೆಲೆ ಅಂತಾರಾಷ್ಟ್ರೀಯ ಕ್ರೀಡಾಂಗಣವು ಸಹ ಪಂದ್ಯಗಳನ್ನು ಆಯೋಜಿಸಿಕೊಳ್ಳಲಿದೆ. ಒಟ್ನಲ್ಲಿ 2026ರ T20 ವಿಶ್ವಕಪ್ಗೆ ಟೀಂ ಇಂಡಿಯಾದ ಹೊಸ ಜೆರ್ಸಿ ಬಿಡುಗಡೆಯಾಗಿದ್ದು ಭಾರಿ ಸಖತ್ ಸ್ಟೈಲಿಶ್ ಆಗಿ ಕಾಣಿಸಿಕೊಳ್ತಾ ಇದೆ. ಸ್ನೇಹಿತರೆ, ನಿಮಗೆ ಅನಿಸುತ್ತದೆ, ಈ ಬಾರಿಯ T20 ವಿಶ್ವಕಪ್ ಅನ್ನ ಸಹ ಟೀಂ ಇಂಡಿಯಾ ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.